ಕರ್ನಾಟಕ ರಾಜ್ಯದಲ್ಲಿ ಜಾತಿ ಜನಗಣತಿ ಎಂದೇನಿದೆ ಇದನ್ನು ಮಾಡೋಂಥ ಆಸಕ್ತಿನೇ ರಾಜ್ಯ ಸರ್ಕಾರಕ್ಕಿಲ್ಲ ಎರಡನೇದು ಜಾತಿ ಜನಗಣತಿ ಮಾಡ್ತೀವಿ ಅನ್ನೋಂಥ ಹೆಸರಿನಲ್ಲಿ ಹಿಂದೂ ಸಮಾಜಕ್ಕೆ ಎಷ್ಟು ಅನ್ಯಾಯ ಮಾಡೋಕ್ಕಾಗತ್ತೋ ಅಷ್ಟು ಅನ್ಯಾಯ ಮಾಡೋದು ಮತ್ತು ಹಿಂದೂ ಸಮಾಜವನ್ನು ಹೊಡೆದು ಛಿದ್ರ ಛಿದ್ರ ಮಾಡೋದು ಈ ಅಸ್ತ್ರವನ್ನ ಜಾತಿ ಜನಗಣತಿ ಅಸ್ತ್ರವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇರೋದು ತುಂಬಾ ನೊಂದು ನಾನು ಹೇಳ್ತಾ ಇದ್ದೀನಿ ಈಗ ಶೈಕ್ಷಣಿಕ ಆರ್ಥಿಕ ಸಾಮಾಜಿಕ ಗಣತಿಯನ್ನ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇದನ್ನು ಮಾಡಿತು ಕಾಂತರಾಜ್ ಅವರ ನೇತೃತ್ವದ ಸಮಿತಿ ವರದಿಯೂ ಕೊಡ್ತು ನೂರ ಐವತ್ತು ಕೋಟಿ ರೂಪಾಯಿ ಇದಕ್ಕೆ ವ್ಯರ್ಥವಾಗಿ ಹಣವನ್ನು ವಿನಿಯೋಗನೂ ಮಾಡಿದ್ರು ಮನೆ ಮುಖ್ಯಮಂತ್ರಿಗಳು ಕಾಂತರಾಜ್ ರಿಪೋರ್ಟ್ ರಿಪೋರ್ಟನ್ನು ಯಾರೇ ಅಡ್ಡ ಬಂದರೂ ಬಿಡಲ್ಲ ಈ ಕ್ಯಾಬಿನೆಟನ್ನು ಮಾಡ್ತೇನೆ ಮುಂದಿನ ಕ್ಯಾಬಿನೆಟ್ ಮಾಡ್ತೇನೆ ಈ ರೀತಿ ಘೋಷಣೆಗಳು ಮಾಡಿ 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 ಇದರಿಂದ ಹಿಂದುಳಿದವ್ರಿಗೆ ದಲಿತರಿಗೆ ನ್ಯಾಯ ಕೊಡ್ತೀನಿ ನಾನು ಬಿಡಲ್ಲ ಅಂಥೇಳಿ ಆ ಹಿಂದುಳಿದವ್ರಿಗೆ ನ್ಯಾಯವರೆಗೆ ನೇರ ಅನ್ಯಾಯ ಮಾಡಿದ್ದಾರೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಇನ್ನೇನು ನಾಳೆ ಆಗ್ಬಿಡುತ್ತೆ ನಾಡ್ದಾಗ್ಬಿಡುತ್ತೆ ಅಂತ ಇದ್ದಂಗೆನೆ ಇವತ್ತು ಘೋಷಣೆ ಮಾಡಿದ್ರು ಇನ್ನೆರಡು ದಿನದ ಕ್ಯಾಬಿನೆಟ್ನಲ್ಲಿ ಅದನ್ನು ತಗೊಂಡು ನಾವು ಇದನ್ನು ಜಾರಿ ತರಂಥ ಪ್ರಯತ್ನ ನಡೆಸ್ತೀವಿ ಅಂತೇಳಿ ದೆಹಲಿಗೆ ಹೋದರು ಹೈಕಮಾಂಡ್ ಅವರ ಆದೇಶದ ಪ್ರಕಾರ ಅದನ್ನು ಮುಚ್ಚಾಕಿದ್ರು ಇದ್ರ ಮೋಸ ಮಾಡಿದ್ರು ಹೈಕಮಾಂಡ್ ಅವರವ್ರ ಮಾತಿಗೆ ಆ ಹಿಂದುಳಿದವ್ರಿಗೆ ದಲಿತರಿಗೆ ದ್ರೋಹ ಮಾಡಿದ್ರು ಈಗ ಹೊಸದಾಗಿ ಇದೇ ಇಪ್ಪತ್ತೆರಡನೇ ತಾರೀಕಿಂದ ನಾವು ಮತ್ತೆ ಮಾಡ್ತೇವೆ ಅಂಥೇಳಿ ಅದಕ್ಕೆ ನಾನ್ನೂರು ಇಪ್ಪತ್ತು ಕೋಟಿ ರೂಪಾಯಿ ಹಣ ಇಟ್ಟಿದ್ದಾರೆ ಅದು ಹೋಯ್ತು ನೂರ ಅರುವತ್ತು ನೂರ ಎಪ್ಪತ್ತು ಕೋಟಿ ಹೋಯ್ತು ಈಗ ಮುಗಿದ ಅಧ್ಯಾಯ ಅಂದರು ಅದಕ್ಕೆ ಮುಂಚೆ ಹೇಳಿದ್ರು ಇನ್ನೇನು ಯಾವ ಕಾರಣಕ್ಕೂ ಕಾಂತರಾಜ್ ಅವ್ರ ವರದಿಯನ್ನು ಇದೊಂದು ಕ್ಲೋಸ್ ಮಾಡಲ್ಲ ಅದು ಇಟ್ಕೊಂಡು ಮುಂದುವರಿಸ್ತೀವಿ ಅಂದರು ಈಗ ಹೇಳ್ತಿದ್ದಾರೆ ಅದಕ್ಕೆ ಸಂಬಂಧ ಏನಿಲ್ಲ ಹತ್ತು ವರ್ಷ ಆಗೋಯ್ತು ಅದು ತುಂಬ ಹಳೇದಾಗೋಯ್ತು ಅಂತ ಅವ್ರ ಮಾತುಗಳಲ್ಲಿ ಒಂದಕ್ಕೂ ಒಂದಕ್ಕೂ ಅರ್ಥವೇ ಇಲ್ಲ ಇವತ್ತೇನು ಹೇಳ್ತಾರೆ ನಾಳೆ ಏನು ಹೇಳ್ತಾರೆ ಲೆಕ್ಕವೇ ಇಲ್ಲ ಆ ರೀತಿ ಜಾತಿ ಜನಗಣತಿಯನ್ನು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಆ ಹೆಸರನ್ನು ದುರುಪಯೋಗ ಮಾಡ್ಕೊತಿದೆ ಜೊತೆಗೆ ಕಾಂಗ್ರೆಸ್ ಪಕ್ಷದ್ದೇ ಒಂದು ಹಿ ಹಿಡನ್ ಅಜೆಂಡಾ ಹಿಂದೂ ಸಮಾಜವನ್ನು ಒಡೆಯೋದು ಜಾತಿ ಪಟ್ಟಿನಲ್ಲಿ ಮತಾಂತರಗೊಂಡ ಹಿಂದೂಗಳಿಗೆ ಹೆಚ್ಚುವರಿ ಜಾತಿಗಳನ್ನು ಸೃಷ್ಟಿಸಿದ್ದಾರೆ ಕುರ್ಬಾ ಕ್ರಿಶ್ಚಿಯನ್ ಲಿಂಗಾಯತ ಕ್ರಿಶ್ಚಿಯನ್ ಬ್ರಾಹ್ಮಣ ಕ್ರಿಶ್ಚಿಯನ್ ಈ ರೀತಿ ಸಾಕಷ್ಟು ಪಟ್ಟಿ ಕೊಟ್ಟಿದ್ದೀನಿ ನಾನು ಎಷ್ಟು ಕ್ರಿಶ್ಚಿಯನ್ ಜಾತಿಗಳನ್ನು ಮಾಡಿದ್ದಾರೆ ಅನ್ನೋದನ್ನು ಈ ರೀತಿ ಮಾಡಕ್ಕೆ ಸಾಧ್ಯವೇ ಇಲ್ಲ ಸಂವಿಧಾನಕ್ಕೆ ವಿರೋಧ ಇದು ಹಾಗಾಗಿ ರಾಜ್ಯ ಸರ್ಕಾರ ಹಿಂದೂ ಸಮಾಜವನ್ನ ಒಡೆದು ಮತಾಂತರಗೊಂಡ ಕ್ರಿಸ್ತಿಯರ್ ಎಂಬ ಹೊಸ ಧರ್ಮವನ್ನು ಕಾಂಗ್ರೆಸ್ ಪಕ್ಷ ಹುಟ್ಟಾಕಂತ ಪ್ರಯತ್ನ ನಡೆಸ್ತಾ ಇದ್ದಾರೆ ಸಂವಿಧಾನ ವಿರೋಧಿ ಯಾವ ಕಾರಣಕ್ಕೂ ಇದು ಮಾಡಕ್ ಬರಲ್ಲ